ಹೃದಯದ ಒಡತಿ ಅಧ್ಯಾಯ 49. ಸಮಯ ಬೆಳಿಗ್ಗೆ 8 ಗಂಟೆಯಾಗಿದೆ. ರವಿಕಾಂತ್, ಗ್ರಂಥ್, ನಿರಂಜನ್, ಸಾಕ್ಷಿ ಎಲ್ಲರೂ ನಿಶುಳಿಗೆ ಪ್ರಜ್ಞೆ ಮರುಕಳಿಸುವ ಸಲುವಾಗಿ ಕಾಯುತ್ತಿದ್ದಾರೆ. ನಿನ್ನೆಯಿಂದ ಗ್ರಂಥ್ ಒಂದು ಹನಿ ನೀರನ್ನೂ ಕುಡಿದಿಲ್ಲ. ಮುಖವೆಲ್ಲ ಬಾಡಿ ಹೋಗಿದೆ. ರಾತ್ರಿವರೆಗೂ ಇದ್ದ ಆಯಾಸ ಈಗಿಲ್ಲ. ಕಾರಣ ಡಾಕ್ಟರ್ ನಿಶು ಗುಣಮುಖಳಾಗುತ್ತಾಳೆ ಎಂಬ ಮಾತು. ಕಾಯುವುದು ಹಿತವೆಂದು ತಿಳಿದಿದೆ ಕಣೆ ಕುಳ್ಳಿ, ಹೆಚ್ಚು ಕಾಯಿಸಬೇಡ ಮನಸ್ಸಿನಲ್ಲೇ ನುಡಿದುಕೊಂಡಿದ್ದ. ಅಷ್ಟರಲ್ಲಿ ನಿಶುಳ ಬದಿಯಲ್ಲೇ ಆಸೀನಳಾಗಿದ್ದ ನರ್ಸ್ ಹೊರಬಂದಿದ್ದಳು. ಸರಸರನೆ ನಡೆದು ಡಾಕ್ಟರ್ ಕರೆತಂದಿದ್ದಳು. ರವಿಕಾಂತ್ ಕರೆಯುತ್ತಿದ್ದರೂ ಡಾಕ್ಟರ್ ಅವಸರವಾಗಿ ವಾರ್ಡ್ನತ್ತ ನಡೆದವರು ಸ್ವಲ್ಪ ಸಮಯದ ನಂತರ ಹೊರಬರುತ್ತಾರೆ. ಮೊದಲಿಗೆ ಗ್ರಂಥ್ ಮುಂದೆ ಹೋದವ, ಡಾಕ್ಟರ್ ನಾವು ನಿಶುನ ನೋಡ್ಬೋದಾ? ಅವಳಿಗೆ ಪ್ರಜ್ಞೆ ಬಂದಿದೆ ಅಲ್ವಾ? ಪ್ಲೀಸ್ ನಾವು ತೊಂದರೆ ಕೊಡೋದಿಲ್ಲ, ಜಸ್ಟ್ ನೋಡ್ಕೊಂಡು ಬರ್ತೀವಿ ಎಂದವನ ಮಾತಿಗೆ ಉಳಿದವರು ಹೌದು ಎಂಬಂತೆ ತಲೆ ಆಡಿಸಿದ್ದರು. ಡಾಕ್ಟರ್ ಎಲ್ಲರತ್ತ ನೋಡಿ, ಆಕೆಗೆ ಪ್ರಜ್ಞೆ ಬಂದಿದೆ. She is out of danger. ಆದರೆ ಆಕೆಗೆ ತಲೆಗೆ ಸ್ಟಿಚಸ್ ಹಾಕಿರೋದ್ರಿಂದ ಕಡಿಮೆ ಅಂದರೂ ಒಂದು ತಿಂಗಳು ರೆಸ್ಟ್ ಅಗತ್ಯ ಇದೆ. ಹಾಸ್ಪಿಟಲಲ್ಲಿ 5 ದಿನ ಇದ್ದರೆ ಸಾಕು. ಆದರೆ ಮನೆಯಲ್ಲಿ ತುಂಬ ಕೇರ್ ಆಗಿ ನೋಡಿಕೋಬೇಕು. ಈಗ ನೀವು ಹೋಗಿ ನೋಡ್ಬೋದು, ಆದರೆ ಅವರು ಹೆಚ್ಚು ಮಾತಾಡುವಂತಿಲ್ಲ. ಎಲ್ಲರೂ ವಾರ್ಡ್ನತ್ತ ಹೋಗಲು ಹೆಜ್ಜೆ ಹಾಕಿದರೆ ಗ್ರಂಥ್ ಡಾಕ್ಟರ್ ಹಿಂಬಾಲಿಸಿ ಹೋದವ ಅವಳಿಗೆ ಕೊಡಬೇಕಾದ ಊಟ ತಿಂಡಿಯ ಬಗ್ಗೆ ಕೇಳಿ ಈಗ ಜ್ಯೂಸ್ ಕುಡಿಸಿ ಎಂದು ಡಾಕ್ಟರ್ ಹೇಳಿದಾಗ ತರುವ ಸಲುವಾಗಿ ಹೊರಗೆ ನಡೆಯುತ್ತಾನೆ. ರವಿಕಾಂತ್, ಸಾಕ್ಷಿ, ನಿರಂಜನ್ ನಿಶುಳ ಸುತ್ತುವರೆದಿದ್ದರೆ ಕಣ್ಣು ತೆರೆದು ಅವರನ್ನು ನೋಡುತ್ತಿದ್ದವಳ ತಲೆ ಸಿಡಿಯುವಂತೆ ನೋಯುತ್ತಿತ್ತು. ಇಂಜೆಕ್ಷನ್ ಹಾಕಿದ್ದರೂ ಸಹ ಸ್ವಲ್ಪ ಪ್ರಮಾಣದ ನೋವು ಹಾಗೇ ಇತ್ತು. ಎದ್ದು ಕೂರಲು ಪ್ರಯತ್ನಿಸುತ್ತಾ ಕೈ ಆಡಿಸುತ್ತಿದ್ದವಳ ಅರಿತ ಸಾಕ್ಷಿ ಬೆಡ್ಡನ್ನು ಕೂರುವಂತೆ ಸೆಟ್ ಮಾಡಿದ್ದಳು. ರವಿಕಾಂತ್ ಅವಳ ಕೈ ಹಿಡಿದವರು, ಹೇಗಿದ್ದೀಯಾ ಕಂದ? ಹುಷಾರಾಗಿ ರಸ್ತೆ ದಾಟೋದಲ್ವಾ ಮಗಳೇ? ನಿನಗೇನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ನನ್ನ ತಂಗಿ ಅಕ್ಷರಶಃ ಈ ಪಾಪಿ ಅಣ್ಣನನ್ನು ಕ್ಷಮಿಸುತ್ತಿರಲಿಲ್ಲ. ಮಾತಾಡಲು ಪ್ರಯತ್ನಿಸಿ ಸೋತವಳು ಅವರ ಕೈ ಮೇಲೆ ಕೈ ಇರಿಸಿ ಸಮಾಧಾನ ಮಾಡುತ್ತಾಳೆ. ಸಾಕ್ಷಿ ಅವಳ ಇನ್ನೊಂದು ಬದಿಗೆ ಬಂದವಳು, Kshita, I am really sorry, ನನ್ನಿಂದಾನೇ ಇದೆಲ್ಲ ಆಗಿದ್ದು. ಆರಾಮಾಗಿ ಪಿಜಿಯಲ್ಲಿ ಇದ್ದವಳ ನನ್ನ ಕೆಲಸಕ್ಕೆ ಕರೆದು ನಿನ್ನ ಪ್ರಾಣಕ್ಕೇ ಕುತ್ತು ತಂದಿಟ್ಟ ಪಾಪಿ ಅಲ್ವಾ ನಾನು ಅಳುತ್ತಲೇ ಹೇಳಿದವಳ ಕೈ ಹಿಡಿದ ಅಂಜನ್, ಹಾಯ್ ಕ್ಷಿತಾ ಅವರೇ, ಈ ನಿಮ್ಮ ಫ್ರೆಂಡ್ ಇಷ್ಟು ಅತ್ತಿದ್ದು ನಾನು ಯಾವತ್ತಿಗೂ ನೋಡಿದ್ದೇ ಇಲ್ಲ ಕಣ್ರಿ. ಚಿಕ್ಕೋರಿದ್ದಾಗಿನಿಂದ ಇವಳು ಬರೀ ನನ್ನ ಅಳಿಸಿದ್ದೇ ಆಯಿತು. ಆದರೆ ಈಗ ನೋಡಿ, ನಿಮ್ಮ ಸಲುವಾಗಿಯಾದರೂ ಅವಳ ಕಣ್ಣಲ್ಲೂ ನೀರಿದೆ ಅನ್ನೋ ಸತ್ಯ ಗೊತ್ತಾಯಿತು. ಜೋಕ್ಸ್ ಅಪಾರ್ಟ್, ಬೇಗ ಹುಷಾರಾಗಿ ನಮ್ಮ ನಿಶ್ಚಿತಾರ್ಥಕ್ಕೆ ನೀವೇ ಮುಂದೆ ನಿಂತು ಓಡಾಡಬೇಕು. ಓಡಾಡ್ತೀರಾ ಅನ್ನೋ ನಂಬಿಕೆ ನಮಗೆಲ್ರಿಗೂ ಇದೆ. ಹಾಗೆ ನಿಮ್ಮ ಬೆಸ್ಟ್ ಫ್ರೆಂಡ್ಗೆ ಸ್ವಲ್ಪ ಬುದ್ಧಿ ಹೇಳಿ, ನಿನ್ನೆಯಿಂದ ಒಂದೇ ಜಪ, ಆಗಿದ್ದೆಲ್ಲ ನನ್ನಿಂದಾನೇ ಅನ್ನೋದು. ಹೀಗೆ ಆಗಬೇಕು ಅಂತ ಆ ದೇವರು ನಿರ್ಧರಿಸಿದರೆ ನಾವೆಲ್ಲ ಕಾರಣ ನಿಮಿತ್ತ ಮಾತ್ರ. ಏನಂತೀರಾ? ನಿಶು ತಲೆ ಆಡಿಸಿ ಚೂರೇ ಚೂರು ಸ್ಮೈಲ್ ಮಾಡುತ್ತಾಳೆ. ನಂತರ ಅವಳ ಕಣ್ಣುಗಳು ಹರಸಿದ್ದು ಗ್ರಂಥ್ ಸಲುವಾಗಿ.
ಅದು ಎಲ್ಲರ ಗಮನಕ್ಕೂ ಬಂತು. ಸ್ವಲ್ಪ ಸಮಯಕ್ಕೆ ಗ್ರಂಥ್ ಒಳ ಬಂದಿದ್ದ. ಎಲ್ಲರೂ ಅವರಿಬ್ಬರಿಗೂ ಏಕಾಂತ ಕೊಡುವ ಸಲುವಾಗಿ ಹೊರಗೆ ಇರೋದಾಗಿ ಹೇಳಿ ಹೊರ ನಡೆಯುತ್ತಾರೆ. ಗ್ರಂಥ್ ಅವಳ ಬಳಿ ಬಂದವ ಜ್ಯೂಸ್ ಗ್ಲಾಸ್ ಅವಳ ತುಟಿಯ ಸಮೀಪ ಒಯ್ದಿದ್ದ. ತನಗೆ ಪ್ರಜ್ಞೆ ಇಲ್ಲದಾಗ ಅವನು ಹೇಳಿದ ಮಾತುಗಳೆಲ್ಲ ಹಾಗೆ ನೆನಪಾಗಿ ನಿಶುಳ ಕೈಗಳು ಕಂಪಿಸುತ್ತಿದ್ದವು. ಆದರೆ ಅವನು ಗಂಭೀರವಾಗಿ ನಿಂತಿದ್ದ. ಹೇಳಿದ ಮಾತೆಲ್ಲವೂ ಸತ್ಯವೇ ಆಗಿರುವಾಗ ಯಾಕೆ ಅಂಜಿಕೆ ಎಂಬುದು ಅವನ ತರ್ಕ. ಸ್ವಲ್ಪ ಜ್ಯೂಸ್ ಕುಡಿದವಳು ಸಾಕು ಎಂಬಂತೆ ತಲೆ ಆಡಿಸುತ್ತಾಳೆ. ಆದರೂ ಕೇಳದ ಮೊಂಡನಂತೆ ಮೃದುವಾಗಿ ಅವಳ ಗಲ್ಲ ಹಿಡಿದವ ಸ್ಟ್ರಾ ಅವಳ ಬಾಯಿಗೆ ತುರುಕಿದ್ದ. ಈಗ ಪೂರ್ತಿ ಖಾಲಿ ಮಾಡದೆ ಬೇರೆ ಆಯ್ಕೆಯೇ ಇರಲಿಲ್ಲ. ಕಷ್ಟಪಟ್ಟು ಕುಡಿದವಳು ಹಾಗೆ ದಿಂಬಿಗೆ ಒರಗಿದ್ದಳು. ಅಷ್ಟರಲ್ಲಿ ನರ್ಸ್ ಬಂದವರು, ಜ್ಯೂಸ್ ಕುಡಿದು ಆಗಿದ್ರೆ ನಾನು ನಿಮ್ಮನ್ನ ವಾಶ್ರೂಮ್ ಕರೆದುಕೊಂಡು ಹೋಗ್ತೀನಿ, ಫ್ರೆಶ್ ಆಗುವಿರಂತೆ. ಸ್ವಲ್ಪ ತಲೆ ಸುತ್ತಬಹುದು, ಆದರೆ ಡಾಕ್ಟರ್ ಹೇಳಿದ್ದಾರೆ, ಪ್ರಯತ್ನ ಮಾಡಿ ಎಂದವಳು ನಿಶು ಮೈಮೇಲಿದ್ದ ಬೆಡ್ಶೀಟ್ ತೆಗೆಯುತ್ತಾಳೆ. ಗ್ರಂಥ್ ತಡೆದವ, ನಾನು ಅವಳಿಗೆ ಅದೇನು ಹೆಲ್ಪ್ ಮಾಡ್ತೀನಿ, ನೀವು ಈ ಬೆಡ್ ಸ್ಪ್ರೆಡ್ ಬದಲಾಯಿಸಿ, ಹಾಗೆ ಹೊರಗೆ ಸಾಕ್ಷಿ ಅಂತ ಇದ್ದಾರೆ, ಅವರಿಗೆ ಹೇಳಿ ಇವಳಿಗೆ ಹಾಕೋದಕ್ಕೆ ಬೇರೆ ಡ್ರೆಸ್ ತರೋದಕ್ಕೆ. ನರ್ಸ್ ನಿನ್ನೆಯಿಂದ ಅವನ ಒದ್ದಾಟ, ಸಂಕಟ, ಕಾಳಜಿ ಎಲ್ಲವನ್ನು ಕಂಡಿದ್ದವಳು ಸರಿ ಸರ್ ಹಾಗೆ ಮಾಡ್ತೇನೆ ಎಂದವಳು ನಿಶುಳ ಸಮೀಪ ಸರಿದು, madam you are so lucky, sir ನಿಮ್ಮನ್ನ ತುಂಬಾನೇ ಕೇರ್ ಮಾಡ್ತಾರೆ, ನಿನ್ನೆಯಿಂದ ನಿಮ್ಮನ್ನ ಬಿಟ್ಟು ಒಂದು ನಿಮಿಷ ಹೊರಹೋಗಿಲ್ಲ, ಈಗಲೂ ನೋಡಿ ಹೇಗೆ ಅವರೇ ನೋಡಿಕೊಳ್ಳೋದಾಗಿ ಹೇಳ್ತಿದ್ದಾರೆ ಎಂದು ನಕ್ಕಿದ್ದಳು. ಗ್ರಂಥ್ ವಾಶ್ರೂಮ್ ಕ್ಲೀನ್ ಇದೆಯಾ ಎಂದು ನೋಡುತ್ತಿದ್ದವ ಆಕೆಯ ಮಾತು ಕೇಳಿಸಿಕೊಳ್ಳಲಿಲ್ಲ. ನಿಶುಳ ಮನಸ್ಸಿಗೆ ಒಂದು ರೀತಿ ಹಿಂಸೆ ಎನಿಸಿತ್ತು. ಇದಕ್ಕೆಲ್ಲ ನಾನು ಯೋಗ್ಯಳೇ? ಪ್ರತಿಯಾಗಿ ನಾನು ಏನು ಕೊಡಬಲ್ಲೆ? ಸದಾ ಕೊರೆಯುತ್ತಿದ್ದ ಪ್ರಶ್ನೆಯದು. ನರ್ಸ್ ಹೊರ ನಡೆದೊಡನೆ ಅವಳು ಇಳಿಯಲು ಪ್ರಯತ್ನಿಸುತ್ತಿದ್ದರೂ ಬಿಡದೆ ತೋಳಲ್ಲಿ ಹೊತ್ತು ವಾಶ್ರೂಮ್ನತ್ತ ನಡೆದಿದ್ದ. ತೋಳಿನಿಂದ ಇಳಿಯದೆ ಗುರಾಯಿಸುತ್ತಿದ್ದವಳ ಕಂಡು, ಓಯ್ ಏನ್ ಹಾಗೆ ಗುರಾಯಿಸ್ತಿದ್ದೀಯಾ? ಇವತ್ತೇ ನೀನೇನು ನಡೆದು ನಾಳೆ ಏನು ರನ್ನಿಂಗಲ್ಲಿ ಕಪ್ ತರೋದು ಬೇಡ, ನಾನಿದ್ದೀನಿ, ಸದ್ಯಕ್ಕೆ ರೆಸ್ಟ್ ಮಾಡೋದು ಸರಿ ಎಂದವ ಅವಳು ಮುಖ ತೊಳೆದು ತನ್ನೆಲ್ಲ ಕೆಲಸ ಮುಗಿಸಿ ಬಾಗಿಲು ತೆರೆದೊಡನೆ ಹೊತ್ತು ತಂದು ಬೆಡ್ ಮೇಲೆ ಮಲಗಿಸಿದ್ದ. ಅಷ್ಟರಲ್ಲಿ ಬೆಡ್ ಸ್ಪ್ರೆಡ್ ಬದಲಾಗಿತ್ತು. ಹಾಗೆ ಸಾಕ್ಷಿ ಕೈಯಲ್ಲಿ ಬಟ್ಟೆಯ ಕವರ್ ಹಿಡಿದು ನಿಂತಿದ್ದಳು. ಗ್ರಂಥ್ ಸಾಕ್ಷಿಯತ್ತ ನೋಡಿ, ಅವಳಿಗೆ ಡ್ರೆಸ್ ಬದಲಾಯಿಸೋಕೆ ಹೆಲ್ಪ್ ಮಾಡಿ, ನಾನು ಹೋಗಿ ತಿಂಡಿ ತರ್ತೀನಿ ಎನ್ನುತ್ತಾನೆ. ಹಾಂ, ಹಾಗೆ ನೀವು ತಿಂಡಿ ಮಾಡಿ, ಅಂಜನ್ ಹೇಳ್ತಿದ್ದ ನೀವು ನಿನ್ನೆಯಿಂದ ಒಂದು ಹನಿ ನೀರನ್ನು ಕುಡಿದಿಲ್ಲ ಅಂತ ಎಂದವಳ ಮಾತು ಕೇಳಿ ಮುಖ ಒರೆಸಿಕೊಳ್ಳುತ್ತಿದ್ದ ನಿಶು ತಟ್ಟನೆ ಗ್ರಂಥ್ನತ್ತ ನೋಡಿದ್ದಳು. ಅವಳ ಕಣ್ಣು ತುಂಬಿತ್ತು. ಯಾತಕ್ಕಾಗಿ ಎಂಬಂತೆ ಅವನತ್ತ ನೋಡಿದರೆ ಅವನೂ ಅವಳಂತೆ ಕಣ್ಣಿನಲ್ಲೇ ಒಲವು ತುಂಬಿ ನಿನಗಾಗಿ ಎಂದಿದ್ದ. ಪರಸ್ಪರ ಮಾತು ವಿನಿಮಯವಾಗದಿದ್ದರೂ ಮೌನದಲ್ಲೇ ಮನಸ್ಸಿನ ಭಾವನೆ ಅರ್ಥೈಸಿಕೊಂಡಿದ್ದರು. ಮುಂದುವರೆಯುವುದು.